ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. karnataka ರಾಜ್ಯಗಳ ತಾಲೂಕುಗಳ ಪಟ್ಟಿಯನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. karnataka ದ ಒಟ್ಟು ಮೂವತ್ತು ಜಿಲ್ಲೆಗಳಲ್ಲಿರ್ತಕ್ಕಂತಹ ತಾಲೂಕುಗಳು ಯಾವ್ಯಾವು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳ್ಕೋಬಹುದು. ಒಂದು, ಉಡುಪಿ ಜಿಲ್ಲೆಯ ತಾಲೂಕುಗಳು: ಉಡುಪಿ, ಕಾರ್ಕಳ, ಕುಂದಾಪುರ, ಬ್ರಹ್ಮಾವರ, ಬೈಂದೂರು. ಎರಡು, ಉತ್ತರ ಕನ್ನಡ ಜಿಲ್ಲೆಯ ತಾಲೂಕುಗಳು: ಅಂಕೋಲ, ಕಾರವಾರ, ಕುಮಟಾ, ಜೋಯ್ಡಾ, ಭಟ್ಕಳ, ಮುಂಡಗೋಡು, ಯಲ್ಲಾಪುರ, ಸಿರಸಿ, ಸಿದ್ದಾಪುರ, ಹಳಿಯಾಳ, ಹೊನ್ನಾಪುರ. karnataka ದ ಮೂವತ್ತು ಜಿಲ್ಲೆಗಳಲ್ಲಿ ಉತ್ತರ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿರ್ತಕ್ಕಂತಹ ತಾಲೂಕುಗಳನ್ನು ತಿಳ್ಕೊಂಡಿದ್ದೀವಿ. ಮುಂದುವರಿತಾ karnataka ದ ಮೂರನೆಯ ಜಿಲ್ಲೆ ಕೊಡಗು. ಕೊಡಗು ಜಿಲ್ಲೆಯ ತಾಲೂಕುಗಳು ಯಾವ್ಯಾವು ಅಂತ ನೋಡೋಣ. ಮಡಿಕೇರಿ, ಸೋಮವಾರಪೇಟೆ, ವಿರಾಜಪೇಟೆ. ಕೊಡಗು ಜಿಲ್ಲೆಯ ತಾಲೂಕುಗಳು ಮಡಿಕೇರಿ, ಸೋಮವಾರಪೇಟೆ, ವಿರಾಜಪೇಟೆ. ನಾವು ನೋಡ್ತಾ ಇದ್ವಿ karnataka ರಾಜ್ಯದ ತಾಲೂಕುಗಳ ಪಟ್ಟಿಯನ್ನು. karnataka ದ ನಾಲ್ಕನೆಯ ಜಿಲ್ಲೆ ಕೋಲಾರ ಜಿಲ್ಲೆ. ಕೋಲಾರ ಜಿಲ್ಲೆಯ ತಾಲೂಕುಗಳು ನೋಡೋಣ. ಕೋಲಾರ, ಬಂಗಾರಪೇಟೆ, ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ. ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂತಹ ತಾಲೂಕುಗಳು ಕೋಲಾರ, ಬಂಗಾರಪೇಟೆ, ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ. karnataka ರಾಜ್ಯದ ಐದನೆಯ ಜಿಲ್ಲೆ ಗದಗ. ಗದಗ ಜಿಲ್ಲೆಯ ತಾಲೂಕುಗಳು ಗಜೇಂದ್ರಗಡ, ಬೆಟಗೇರಿ, ನರಗುಂದ, ಮುಂಡರಗಿ, ರೋಣ, ಲಕ್ಷ್ಮೀಶ್ವರ, ಶಿರಹಟ್ಟಿ. karnataka ರಾಜ್ಯದ ಆರನೆಯ ಜಿಲ್ಲೆ ಗುಲ್ಬರ್ಗ. ಗುಲ್ಬರ್ಗ ಜಿಲ್ಲೆಯ ತಾಲೂಕುಗಳು ಅಫ್ಜಲಪುರ, ಆಳಂದ, ಚಿತ್ತಾಪುರ, ಚಿಂಚೋಳಿ, ಜೇವರ್ಗಿ, ಗುಲ್ಬರ್ಗ, ಚಿಂಚೋಳಿ, ಕಾಳಗಿ, ಯಡ್ರಾಮಿ, ಶಹಾಬಾದ. ಏಳು, ಚಾಮರಾಜನಗರ ಜಿಲ್ಲೆ. ಚಾಮರಾಜನಗರ ಜಿಲ್ಲೆಯ ತಾಲೂಕುಗಳು ಕೊಳ್ಳೇಗಾಲ, ಗುಂಡ್ಲುಪೇಟೆ, ಚಾಮರಾಜನಗರ, ಯಳಂದ, ಹನೂರ.
ಚಾಮರಾಜನಗರ ಜಿಲ್ಲೆಯ ತಾಲೂಕುಗಳು. ನಂತರ ಎಂಟನೇದು ಚಿಕ್ಕಬಳ್ಳಾಪುರ ಜಿಲ್ಲೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ತಾಲೂಕುಗಳು ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಗೌರಿಬಿದನೂರು, ಶಿಡ್ಲಘಟ್ಟ, ಬಾಗೇಪಲ್ಲಿ, ಗುಡಿಬಂಡೆ. ಇವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ತಕ್ಕಂತಹ ತಾಲೂಕುಗಳು. karnataka ರಾಜ್ಯದ ಒಂಬತ್ತನೆಯ ಜಿಲ್ಲೆಯನ್ನು ನೋಡೋಣ. ಚಿತ್ರದುರ್ಗ ಜಿಲ್ಲೆ. ಚಿತ್ರದುರ್ಗ ಜಿಲ್ಲೆಯ ತಾಲೂಕುಗಳು ಚಳ್ಳಕೆರೆ, ಚಿತ್ರದುರ್ಗ, ಮೊಳಕಾಲ್ಮೂರು, ಹಿರಿಯೂರು, ಹೊಸದುರ್ಗ, ಹೊಳಲ್ಕೆರೆ. ಹತ್ತು ತುಮಕೂರು ಜಿಲ್ಲೆ. ತುಮಕೂರು ಜಿಲ್ಲೆಯ ತಾಲೂಕುಗಳು ಕುಣಿಗಲ್, ಕೊರಟಗೆರೆ, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತಿಪಟೂರು, ತುಮಕೂರು, ತುರುವೇಕೆರೆ, ಪಾವಗಡ, ಮಧುಗಿರಿ, ಶಿರಾ. karnataka ರಾಜ್ಯದ ಹನ್ನೊಂದನೆಯ ಜಿಲ್ಲೆ ಚಿಕ್ಕಮಗಳೂರು. ಚಿಕ್ಕಮಗಳೂರು ಜಿಲ್ಲೆಯ ತಾಲೂಕುಗಳು ಕಡೂರು, ಕೊಪ್ಪ, ಚಿಕ್ಕಮಗಳೂರು, ತರೀಕೆರೆ, ನರಸ್ ನರಸಿಂಹರಾಜಪುರ, ಮೂಡಿಗೆರೆ, ಶೃಂಗೇರಿ. karnataka ರಾಜ್ಯದ ಹನ್ನೆರಡನೆಯ ಜಿಲ್ಲೆ ದಕ್ಷಿಣ ಕನ್ನಡ. ದಕ್ಷಿಣ ಕನ್ನಡ ಜಿಲ್ಲೆಯ ತಾಲೂಕುಗಳು ಕಡಬ, ಪುತ್ತೂರು, ಬೆಳ್ತಂಗಡಿ, ಬಂಟ್ವಾಳ, ಮೂಡಬಿದ್ರೆ, ಮಂಗಳೂರು, ಸುಳ್ಯ. karnataka ರಾಜ್ಯದ ಹನ್ನೆರಡನೆಯ ಜಿಲ್ಲೆ. karnataka ರಾಜ್ಯದ ಹದಿಮೂರನೆಯ ಜಿಲ್ಲೆ ದಾವಣಗೆರೆ ಜಿಲ್ಲೆ. ದಾವಣಗೆರೆ ಜಿಲ್ಲೆಯ ತಾಲೂಕುಗಳು ಚನ್ನಗಿರಿ, ಜಗಳೂರು, ದಾವಣಗೆರೆ, ನ್ಯಾಮತಿ, ಹರಪನಹಳ್ಳಿ, ಹರಿಹರ, ಹೊನ್ನಾಳಿ. karnataka ರಾಜ್ಯದ ಹದಿನಾಲ್ಕನೆಯ ಜಿಲ್ಲೆ ಧಾರವಾಡ. ಧಾರವಾಡ ಜಿಲ್ಲೆಯ ತಾಲೂಕುಗಳು ಅಳ್ಳಾವರ, ಅಣ್ಣಿಗೇರಿ, ಕಲಘಟಗಿ, ಕುಂದಗೋಳ, ಧಾರವಾಡ, ನವಲಗುಂದ, ಹುಬ್ಬಳ್ಳಿ, ಹುಬ್ಬಳ್ಳಿ ನಗರ. karnataka ರಾಜ್ಯದ ಹದಿನೈದನೆಯ ಜಿಲ್ಲೆ ಬಳ್ಳಾರಿ ಜಿಲ್ಲೆ. ಬಳ್ಳಾರಿ ಜಿಲ್ಲೆಯ ತಾಲೂಕುಗಳು ಕುರುಗೋಡ, ಕೂಡ್ಲಿಗಿ, ಕೊಟ್ಟೂರ, ಸಿಂಪ್ಲಿ, ಬಳ್ಳಾರಿ, ಸಿರುಗುಪ್ಪ, ಸಂಡೂರು, ಹೂವಿನ ಹಡಗಲಿ, ಹೊಸಪೇಟೆ. ಹದಿನಾರು ಬಾಗಲಕೋಟೆ ಜಿಲ್ಲೆಯ ತಾಲೂಕುಗಳು ಇಳಕಲ್ಲು, ಗುಳೇದಗುಡ್ಡ, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬೀಳಗಿ, ಮುಧೋಳ, ರಬಕವಿ, ಬನಹಟ್ಟಿ, ಹನಗುಂದ.
ಹದಿನೇಳು ಬಿಜಾಪುರ ಜಿಲ್ಲೆ. ಬಿಜಾಪುರ ಜಿಲ್ಲೆಯ ತಾಲೂಕುಗಳು ಇಂಡಿ, ಕೊಲ್ದಾರ, ಚಡಚಣ, ತಾಳಿಕೋಟೆ, ತಿಕೋಟ, ದೇವರಹಿಪ್ಪರಗಿ, ನಿಡಗುಂದಿ, ಬಬಲೇಶ್ವರ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ, ಸಿಂದಗಿ, ಬಿಜಾಪುರ. ಬಿಜಾಪುರ ಜಿಲ್ಲೆಯ ತಾಲೂಕುಗಳನ್ನು ನೋಡಿದ್ದೀವಿ. ನಂತರ karnataka ರಾಜ್ಯದ ಹದಿನೆಂಟನೆಯ ಜಿಲ್ಲೆ ಬೀದರ್. ಬೀದರ್ ಜಿಲ್ಲೆಯ ತಾಲೂಕುಗಳು ಅಂದರೆ ಔರಾದ್, ಕಮಲಾನಗರ, ಚಿಟಗುಪ್ಪ, ಬಸವ ಕಲ್ಯಾಣ, ಭಾಲ್ಕಿ, ಬೀದರ್, ಹಮಾಬಾದ್, ಹುಲಸೂರ. ಬೀದರ್ ಜಿಲ್ಲೆಯ ತಾಲೂಕುಗಳನ್ನು ನೋಡಿದ್ವಿ. ನಂತರ karnataka ರಾಜ್ಯದ ಹತ್ತೊಂಬತ್ತನೆಯ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ತಾಲೂಕುಗಳು ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ನೆಲಮಂಗಲ. karnataka ರಾಜ್ಯದ ಇಪ್ಪತ್ತನೇ ಜಿಲ್ಲೆ ಬೆಂಗಳೂರು ನಗರ. ಬೆಂಗಳೂರು ನಗರ ಜಿಲ್ಲೆಯ ತಾಲೂಕುಗಳು ಬೆಂಗಳೂರು ಮಹಾನಗರ, ಆನೇಕಲ್, ಯಲಹಂಕ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಉತ್ತರಹಳ್ಳಿ. ಇಪ್ಪತ್ತೊಂದು ಬೆಳಗಾವಿ. ಬೆಳಗಾವಿ ಜಿಲ್ಲೆಯ ತಾಲೂಕುಗಳು ಕಿತ್ತೂರು, ಖಾನಾಪುರ, ಗೋಕಾಕ, ಅಥಣಿ, ಕಾಗವಾಡ, ಚಿಕ್ಕೋಡಿ, ನಿಪ್ಪಾಣಿ, ಬೆಳಗಾವಿ, ಬೈಲಹೊಂಗಲ, ಮೂಡಲಗಿ, ರಾಯಭಾಗ, ಸವದತ್ತಿ, ರಾಮದುರ್ಗ, ಹುಕ್ಕೇರಿ. ಬೆಳಗಾವಿ ಜಿಲ್ಲೆಯ ಜಿಲ್ಲೆಗಳ ತಾಲೂಕುಗಳನ್ನು ನೋಡಿದ್ವಿ. ನಂತರ ಇಪ್ಪತ್ತೆರಡು ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲೆಯ ತಾಲೂಕುಗಳು ಅಂದರೆ ಮಂಡ್ಯ, ಮದ್ದೂರು, ಮಳವಳ್ಳಿ, ಶ್ರೀರಂಗಪಟ್ಟಣ, ಕೃಷ್ಣರಾಜಪೇಟೆ, ನಾಗಮಂಗಲ, ಪಾಂಡವಪುರ. ಇಪ್ಪತ್ತ್ಮೂರು ಮೈಸೂರು ಜಿಲ್ಲೆಯ ತಾಲೂಕುಗಳು ಮೈಸೂರು, ಹುಣಸೂರು, ಕೃಷ್ಣರಾಜನಗರ, ನಂಜನಗೂಡು, ಹೆಗ್ಗಡದೇವನಕೋಟೆ, ಪಿರಿಯಾಪಟ್ಟಣ, ಟಿ ನರಸೀಪುರ. ಇವೆಲ್ಲ ಕೂಡ ಮೈಸೂರು ಜಿಲ್ಲೆಯ ತಾಲೂಕುಗಳು. ಇಪ್ಪತ್ನಾಲ್ಕು ಯಾದಗಿರಿ ಜಿಲ್ಲೆಯ ತಾಲೂಕುಗಳು ಯಾದಗಿರಿ, ಶಹಾಪುರ, ಶೋರಾಪುರ, ಹುಣಸಗಿ, ವಡಗೇರ, ಗುರಮಟ್ಕಳ. ಇಪ್ಪತ್ನಾಲ್ಕು ಯಾದಗಿರಿ ಜಿಲ್ಲೆಯ ತಾಲೂಕುಗಳು. ಇಪ್ಪತ್ತೈದು ರಾಮನಗರ ಜಿಲ್ಲೆ. ರಾಮನಗರ ಜಿಲ್ಲೆಯ ತಾಲೂಕುಗಳು ಅಂದರೆ ಕನಕಪುರ, ಚನ್ನಪಟ್ಟಣ, ಮಾಗಡಿ, ರಾಮನಗರ. ರಾಯಚೂರು ಜಿಲ್ಲೆಯ ತಾಲೂಕುಗಳು ಇವೆ. ರಾಯಚೂರು ಜಿಲ್ಲೆಯ ತಾಲೂಕುಗಳನ್ನು ನೋಡೋದಾದರೆ ಮಸ್ಕಿ, ಮಾನ್ವಿ, ರಾಯಚೂರು, ಲಿಂಗಸುಗೂರು. ರಾಯಚೂರು ಜಿಲ್ಲೆಯ ತಾಲೂಕುಗಳ ಮತ್ತೊಮ್ಮೆ ನೋಡಿ: ಮಸ್ಕಿ, ಮಾನ್ವಿ, ರಾಯಚೂರು, ಲಿಂಗಸುಗೂರು.
Karnataka ರಾಜ್ಯದ ಇಪ್ಪತ್ತೇಳನೆಯ ಜಿಲ್ಲೆಯನ್ನು ನೋಡೋಣ. ಶಿವಮೊಗ್ಗ ಜಿಲ್ಲೆ. ಶಿವಮೊಗ್ಗ ಜಿಲ್ಲೆಯ ತಾಲೂಕುಗಳು ಅಂದರೆ ಶಿವಮೊಗ್ಗ, ಸಾಗರ, ಹೊಸನಗರ, ಶಿಕಾರಿಪುರ, ಸೊರಬ, ತೀರ್ಥಹಳ್ಳಿ. ಶಿವಮೊಗ್ಗ ಜಿಲ್ಲೆಯ ತಾಲೂಕುಗಳು. ಇಪ್ಪತ್ತೆಂಟನೆಯ ಜಿಲ್ಲೆ ಹಾವೇರಿ. ಹಾವೇರಿ ಜಿಲ್ಲೆಯ ತಾಲೂಕುಗಳು ಅಂದರೆ ರಾಣೆಬೆನ್ನೂರು, ಶಿಗ್ಗಾವಿ, ಸವಣೂರು, ಹಾವೇರಿ, ಹಾನಗಲ್ಲ, ಹಿರೇಕೆರೂರು. Karnataka ರಾಜ್ಯದ ಇಪ್ಪತ್ತೊಂಬತ್ತನೇ ಜಿಲ್ಲೆ ಹಾಸನ. ಹಾಸನ ಜಿಲ್ಲೆಯ ತಾಲೂಕುಗಳು ಅಂದರೆ ಅರಕಲಗೂಡು, ಅರಸೀಕೆರೆ, ಆಲೂರು, ಚನ್ನರಾಯಪಟ್ಟಣ, ಬೇಲೂರು, ಸಕಲೇಶಪುರ, ಹಾಸನ, ಹೊಳೆನರಸೀಪುರ. Karnataka ರಾಜ್ಯದ ಮೂವತ್ತನೇ ಜಿಲ್ಲೆ ಕೊಪ್ಪಳ. ಕೊಪ್ಪಳ ಜಿಲ್ಲೆಯ ತಾಲೂಕುಗಳು ಅಂದರೆ ಗಂಗಾವತಿ, ಕನಕಗಿರಿ, ಕುಕನೂರು, ಕಾರಟಗಿ, ಕೊಪ್ಪಳ, ಕುಷ್ಟಗಿ, ಯಲಬುರ್ಗ. ಇದಾಗಿದೆ ಸ್ನೇಹಿತರೆ Karnataka ರಾಜ್ಯದ ಒಟ್ಟು ಮೂವತ್ತು ಜಿಲ್ಲೆಗಳು ಮತ್ತು ಜಿಲ್ಲೆಗಳಲ್ಲಿ ಬರ್ತಕ್ಕಂತಹ ತಾಲೂಕುಗಳು. ಧನ್ಯವಾದಗಳು.